ಪ್ರಿಪೋಸಿಷನ್ ಆಫ್ ಪ್ಲೇಸ್ ನಾವು ಒಂದು ವಸ್ತುವನ್ನು ಎಲ್ಲಿದೆ ಅಂತ ಹೇಳೋದಕ್ಕೆ ಉಪಯೋಗಿಸುವಂತಹ ಪದಗಳಿಗೆ ಪ್ರಿಪೋಸಿಷನ್ ಆಫ್ ಪ್ಲೇಸ್ ಅಂತ ಕರಿತೀವಿ ಇದರಲ್ಲಿ ಈ ಬಾಕ್ಸ್ನಲ್ಲಿ ಬಾಲ್ ಎಲ್ಲಿದೆ ಇನ್ ದ ಬಾಕ್ಸ್ ಬಾಕ್ಸಿನ ಪೆಟ್ಟಿಗೆಯ ಒಳಗೆ ಚೆಂಡಿದೆ ಇದರಲ್ಲಿ ಈ ಚಿತ್ರದಲ್ಲಿ ಬಾಕ್ ಬಾಲ್ ಎಲ್ಲಿದೆ ಬಾಕ್ಸಿನ ಮೇಲೆ ಇದೆ ಸೊ ದ ಬಾಲ್ ಈಸ್ ಆನ್ ದ ಬಾಕ್ಸ್ ವೆರ್ ಈಸ್ ದ ಬಾಲ್ ದ ಬಾಲ್ ಈಸ್ ಆನ್ ದ ಬಾಕ್ಸ್ ಪೆಟ್ಟಿಗೆಯ ಮೇಲೆ ಮೇಲೇ ಇದೆ ಅದು ಹಾಗಾಗಿ ಆನ್ ದ ಬಾಕ್ಸ್ ನೆಕ್ಸ್ಟ್ ಚಿತ್ರ ಈ ಚಿತ್ರದಲ್ಲಿ ಹೇಗಿದೆ ಬಾಲು ಪೆಟ್ಟಿಗೆಯೇ ಮೇಲೆ ಇಲ್ಲ ಅದು ಮೇಲೆ ಅದರ ಮೇಲ್ಗಡೆ ಇದೆ ಆದರೆ ಅದರ ಅದಕ್ಕೆ ಅದು ಟಚ್ ಆಗಿಲ್ಲ ಹಾಗಾಗಿ ಇದನ್ನು ನಾವು ಏನಂತ ಹೇಳಬೇಕು ದ ಬಾಲ್ ಈಸ್ ಎಬೌ ದ ಬಾಕ್ಸ್ ಬಾಕ್ಸಿನ ಮೇಲ್ಭಾಗದಲ್ಲಿದೆ ಮೇಲ್ಗಡೆಯೇ ಇಲ್ಲ ಈ ಚಿತ್ರದಲ್ಲಿ ಹೇಗಿದೆ ವೆರ್ ಈಸ್ ದ ಬಾಲ್ ದ ಬಾಲ್ ಈಸ್ ಬಿಟ್ವೀನ್ ಟೂ ಬಾಕ್ಸಸ್ ಎರಡು ಪೆಟ್ಟಿಗೆಗಳ ಮಧ್ಯ ಇದೆ ಹಾಗಾಗಿ ಇಲ್ಲಿ ಬಿಟ್ವೀನ್ ದ ಬಾಲ್ ಈಸ್ ಬಿಟ್ವೀನ್ ಟೂ ಬಾಕ್ಸಸ್ ಇಲ್ಲಿದ್ದ ಬರಲ್ಲ ಟೂ ಬಂದಿದೆ ಪ್ಲೂರಲ್ ಬಂದಿದೆ ಹಾಗಾಗಿ ಬಿಟ್ವೀನ್ ಟೂ ಬಾಕ್ಸಸ್ ವೀರ್ ಈಸ್ ದ ಬಾಲ್ ಈ ಚಿತ್ರದಲ್ಲಿ ಬಾಲ್ ಎಲ್ಲಿದೆ ಪೆಟ್ಟಿಗೆಯ ಕೆಳಗಿದೆ ಈ ಚಿತ್ರ ನೋಡ್ತಿರಬಹುದು ಪೆಟ್ಟಿಗೆಯ ಕೆಳಭಾಗದಲ್ಲಿ ಇದೆ ಹಾಗಾಗಿ ದ ಬಾಲ್ ಈಸ್ ಬಿಲೋ ದ ಬಾಕ್ಸ್ ಪೆಟ್ಟಿಗೆಯ ಬಿಲೋ ಕೆಳಗಡೆ ಇದೆ ಈ ಈ ಚಿತ್ರದಲ್ಲಿ ದ ಬಾಲ್ ಈಸ್ ಬಿಸೈಡ್ ದ ಬಾಕ್ಸ್ ಬಾಲ್ ಎಲ್ಲಿದೆ ಪೆಟ್ಟಿಗೆಯ ಪಕ್ಕದಲ್ಲಿದೆ ಬಿಸೈಡ್ ಅಂದರೆ ಪಕ್ಕದಲ್ಲಿರೋದಕ್ಕೆ ಇಲ್ಲಿ ಪಕ್ಕದಲ್ಲಿರೋ ವಸ್ತುವನ್ನು ಹೇಳೋದಕ್ಕೆ ಅದನ್ನು ಬಿಸೈಡ್ ಅಂತ ಕರಿತೀವಿ ಸೊ ದ ಬಾಲ್ ಈಸ್ ಬಿಸೈಡ್ ದ ಬಾಕ್ಸ್ ಈ ಚಿತ್ರದಲ್ಲಿ ಹೇಗಿದೆ ಬಾಲು ಪೆಟ್ಟಿಗೆಯ ಮುಂದೆ ಇದೆ ಹಾಗಾಗಿ ದ ಬಾಲ್ ಈಸ್ ಫ್ರಂಟ್ ಆಫ್ ದ ಬಾಕ್ಸ್ ದ ಬಾಲ್ ಈಸ್ ಇನ್ ಫ್ರಂಟ್ ಆಫ್ ದ ಬಾಕ್ಸ್ ಇನ್ ಫ್ರಂಟ್ ಅಂತ ಹೇಳಬೇಕಾರೆ ನಾವು ಇನ್ ಮತ್ತು ಆಫನ್ನು ಉಪಯೋಗಿಸ್ಬೇಕು ದ ಬಾಲ್ ಈಸ್ ಇನ್ ಫ್ರಂಟ್ ಆಫ್ ದ ಬಾಕ್ಸ್ ಬರೀ ದ ಬಾಲ್ ಈಸ್ ಫ್ರಂಟ್ ಆಫ್ ದ ಬಾಕ್ಸ್ ದ ಬಾಲ್ ಈಸ್ ಫ್ರಂಟ್ ದ ಬಾಕ್ಸ್ ಅಂತ ದ ಬಾಲ್ ಈಸ್ ಇನ್ ಫ್ರಂಟ್ ಆಫ್ ದ ಬಾಕ್ಸ್ ಅಂತ ಹೇಳಬೇಕು ಈ ಚಿತ್ರದಲ್ಲಿ ಬಾಲ್ ಎಲ್ಲಿದೆ ಬಾಲ್ ಬಾಕ್ಸಿನ ಹಿಂಭಾಗದಲ್ಲಿದೆ ಹಿಂದ್ಗಡೆ ಬಿಹೈಂಡ್ ಹಿಂದಕ್ಕೆ ನಾವು ಬಿಹೈಂಡ್ ಅಂತ ಕರಿತೀವಿ ದ ಬಾಲ್ ಈಸ್ ಬಿಹೈಂಡ್ ದ ಬಾಕ್ಸ್ ಬಾಲ್ ಎಲ್ಲಿದೆ ದ ಬಿಹೈಂಡ್ ದ ಬಾಲ್ ಈಸ್ ಬಿಹೈಂಡ್ ದ ಬಾಕ್ಸ್ ಈ ಚಿತ್ರದಲ್ಲಿ ದ ಬಾಲ್ ಈಸ್ ಅಂಡರ್ ದ ಬಾಕ್ಸ್ ಚಿತ್ರ ನೋಡಿ ಬಾಕ್ ಬಾಲ್ ಎಲ್ಲಿದೆ ಬಾಕ್ಸಿನ ಕೆಳ ಕೆಳಗಲ್ಲ ಅಂಡ್ ಅಡಿಯಲ್ಲಿದೆ ಕೆಳಗೆ ಅಂದರೆ ಬೇರೆ ಅಡಿಯಲ್ಲಿ ಅಂದರೆ ಬೇರೆ ಸೊ ಚಿತ್ರ ಹಿಂದಿನ ಚಿತ್ರ ನೋಡಿ ಕೆಳಗಡೆ ಅಂದರೆ ಹೇಗಿರುತ್ತೆ ಅಂತ ದ ಬಾಲ್ ಈಸ್ ಅಂಡರ್ ದ ಬಾಕ್ಸ್ ಸೊ ಇಲ್ಲಿಗೆ ಈ ವಿಡಿಯೋ ಮುಗ್ದಿದೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಡಿದ್ದಕ್ಕೆ ಧನ್ಯವಾದಗಳು